ನಮಸ್ಕಾರ ಯೋಗ ಸ್ನೇಹಿತರೆ, ಇಂದು ನಾವು middle split ಅಂದರೆ samakonasana ಹೇಗೆ ಮಾಡೋದನ್ನು ಈ ವಿಡಿಯೋದಲ್ಲಿ ಕಲಿಯೋಣ. ಬಹುತೇಕ ಜನರಿಗೆ ಮೀನ್ಸ್ ತುಂಬಾ ಜನರು ಈ ಆಸನ ಮಾಡೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ, ಹೌದಲ್ವಾ? ಸೊ ಇವಾಗ ನಾವು ಸರಿಯಾದ ಅಭ್ಯಾಸದ ಮೂಲಕ ಹಂತ ಹಂತವಾಗಿ ಇದನ್ನು ಪ್ರಾಕ್ಟೀಸ್ ಮಾಡೋಣ. Okay, welcome to my YouTube channel. ನಾನು ನಿಮ್ಮ Archana Swamy. Let's start. Okay, next ನಾವು ಏನು ಮಾಡ್ಕೊಳ್ಳೋಣ, ಫಸ್ಟು ಬಟರ್ಫ್ಲೈ ಪೋಸ್ ಮಾಡ್ಕೊಳ್ಳೋಣ. ನಾವು ಬಟರ್ಫ್ಲೈ ಪೋಸ್ ಮಾಡೋದ್ರಿಂದ ನಮಗೆ ತೊಡೆಗಳ ಸ್ನಾಯು ಇರುತ್ತಲ್ವ, ನರ್ವ್ ಎಲ್ಲಾನು ಸಡಿಲವಾಗುತ್ತೆ, ಸ್ಟ್ರೆಚ್ ಆಗುತ್ತೆ. ಸೊ ಈ ಥರ ಮಾಡೋದ್ರಿಂದ ನಮಗೆ middle split ಅಲ್ಲಿ ನಾವು ಈಸಿಯಾಗಿ ವಿತೌಟ್ ಪೇನ್ ನಾವು ಮಾಡ್ಕೋಬಹುದು. ನೋಡಿ, ವೇರಿಯೇಷನ್ಸ್ ಇದೆ. ಹಾಗೆ ಕಂಟಿನ್ಯೂ ನೀವು ಒಂದು ಟೂ ತ್ರೀ ಮಿನಿಟ್ಸ್ ಸ್ಪೆಂಡ್ ಮಾಡಿ ಹಿಪ್ ಓಪನಿಂಗ್ಗೆ. ಓಕೆ ಓಕೆ ನೆಕ್ಸ್ಟ್ ಏನು ಮಾಡ್ಕೊಳ್ಳೋಣ, next movement inner thighs open ಅಪ್ಗೆ. ನೋಡಿ, ಈ ಥರ ಸೈಡ್ ವೇಸಲ್ಲಿ ನಿಮ್ಮದು ಟ್ರಂಕ್ ಸೆಂಟರಲ್ಲಿ ಇಟ್ಕೊಂಡು ಫೇಸ್ ಮುಂದೆ ಇಟ್ಕೊಂಡು ಈ ಥರ ಮೂಮೆಂಟ್ ಮಾಡಬೇಕು. ಈ ಥರ ಮೂಮೆಂಟ್ ಮಾಡೋದ್ರಿಂದ ನಮ್ಮದು ಇನ್ನರ್ ಥೈಸ್ ಓಪನ್ ಅಪ್ ಆಗುತ್ತೆ. ಎಷ್ಟು ನಮ್ಮದು ಇನ್ನರ್ ಥೈಸ್ ಓಪನ್ ಅಪ್ ಆಗುತ್ತೆ ನಮಗೆ ಅಷ್ಟು middle split ಮಾಡೋಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಈ ಸ್ಟ್ರೆಚ್ಚು ಎರಡು ಕಡೆ ಪ್ರಾಕ್ಟೀಸ್ ಮಾಡ್ಕೋಬೇಕು ಈಕ್ವಲ್ ಆಗಿ. ಓಕೆ, ಈಕ್ವಲ್ ಆಗಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಹೋಲ್ಡಿಂಗು ಮಾಡ್ಕೊಳ್ಳಿ. ಓಕೆ, ನೀವು ಈ ಥರ ನಾ ಹೇಳ್ಕೊಟ್ಟಿರೋ ಅಭ್ಯಾಸಗಳು ಡೈಲಿ ನಿಮ್ಮದು ಪ್ರಾಕ್ಟೀಸಲ್ಲಿ ಆ್ಯಡ್ ಮಾಡ್ತಾ ಇದ್ದಾಗ ನಿಮಗೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಓಕೆ, ನೆಕ್ಸ್ಟ್ ಮೂಮೆಂಟ್ ಏನು ಮಾಡೋಣ, ಫ್ರಾಗ್ ಪೋಸ್ ಹೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಈ ಪೋಸ್ ಮಾಡೋದ್ರಿಂದ ನಮಗೆ completely inner thighs open up ಆಗುತ್ತೆ. ನಮಗೆ ನಮ್ಮದು ಇನ್ನರ್ ಥೈಸ್ ಮಸಲ್ಸ್ ಸ್ಟ್ರೆಂಥನ್ ಮಾಡುತ್ತೆ. ನೋಡಿ, ಇದು ಬ್ಯಾಕ್ ಸೈಡ್ ಪೋಸ್ ಇದೆ. ನೀವು ಬ್ಲಾಕ್ಸ್ ಯೂಸ್ ಮಾಡ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೋಬಹುದು. ಇನ್ನು ಡೀಪರ್ ಆಗಿ ನಮಗೆ ಇನ್ನರ್ ಥೈಸ್ ಡೌನ್ ಸೈಡ್ ಆಗಿ ಪುಷ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಇದೇ ಥರ ನೀವು ಪ್ರಾಕ್ಟೀಸ್ ಮಾಡಿ ಟೂ ಟು ತ್ರೀ ಮಿನಿಟ್ಸ್. ಇವಾಗ ನೆಕ್ಸ್ಟ್ ಏನು ಮಾಡೋಣ, ಗಾಡೆಸ್ ಪೋಸ್ ಮಾಡ್ಕೊಳ್ಳೋಣ. ಇದು ನೋಡಿದ್ರೆ ಇದನ್ನು ಕಂಪ್ಲೀಟ್ಲಿ ಸ್ಟ್ರೆಂತ್ ಇನ್ಕ್ರೀಸ್ ಮಾಡುತ್ತೆ ನಮ್ಮ ಲೆಗ್ಗಲ್ಲಿ, ಮತ್ತು ಇನ್ನರ್ ಥೈಸ್ ಓಪನ್ ಅಪ್ ಮಾಡುತ್ತೆ. ಎಷ್ಟಾಗುತ್ತೆ ಅಷ್ಟು ಕೂತ್ಕೊಳ್ಳೋಕೆ ಟ್ರೈ ಮಾಡಿ. ನೀವು ಇಲ್ಲಿ ಬೇಕಾದರೂ ವಾಲ್ ಸಪೋರ್ಟ್ ತೊಗೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೋಬೋದು. ಟ್ರೈ ಮಾಡಿ. Twenty counts up and down, twenty counts holding. ನೋಡಿ, ಇದರಲ್ಲಿ ವೇರಿಯೇಷನು ಇದೆ, ನೀವು ವೇರಿಯೇಷನ್ ಮಾಡ್ಕೋಬೇಕು. ಹೋಲ್ಡಿಂಗ್ ಮಾಡಿ, ಎಷ್ಟು ಹೋಲ್ಡಿಂಗ್ ಮಾಡಿದ್ರೆ ಅಷ್ಟು ನಿಮ್ಮ ಮಿಡಲ್ ಸ್ಪ್ಲಿಟಲ್ಲಿ ನೀವು ಹೋಲ್ಡ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ವೀರಭದ್ರಾಸನ ವೇರಿಯೇಷನ್ ಈ ಥರ ಮಾಡಿ. ಪಾರ್ಶ್ವಕೋನಾಸನದಲ್ಲಿ ಹೋದಾಗ ನಮಗೆ hamstring at a time ಅಂತಂದರೆ hip joint at a time open up ಆಗುತ್ತೆ. ಇದು ಎರಡು ಕಡೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಟೂ ಟು ತ್ರೀ ಮಿನಿಟ್ಸ್ವರೆಗೂ ಪ್ರಾಕ್ಟೀಸ್ ಮಾಡಿ. ಓಕೆ, ನೀವು ಇದೇ ಥರ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮದು completely inner thighs, hip joints, ನಮ್ಮದು ಲೆಗ್ ಸ್ಟ್ರೆಂತನ್ನೇ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಏನು ಮಾಡೋಣ, ಸ್ಕಂದಾಸನ ಮೂಮೆಂಟ್. ಸ್ಕಂದಾಸನ ಮೂಮೆಂಟ್ ಮಾಡ್ಕೋಬೇಕು ನಾವು. ಇದು ನಿಯರ್ಲಿ ಟ್ವೆಂಟಿ ಕೌಂಟ್ಸ್, ಆಮೇಲೆ ಟೆನ್ ಟೆನ್ ಕೌಂಟ್ಸ್ ಹೋಲ್ಡಿಂಗ್ ಮಾಡ್ಕೋಬೇಕು. ಓಕೆ, ಇದು ಏನಂದರೆ ಹಿಪ್ಪು, ಹಾಮ್ಸ್ಟ್ರಿಂಗ್ಸು ಅಂತಂದರೆ ಇನ್ನರ್ ಥೈಸ್ ಮೇಲೆ ತುಂಬಾನೇ ಸ್ಟ್ರೆಚಿಂಗ್ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಮಗೆ ನೋಡ್ಬೋದು ನೀವು ಹಾಫ್ middle split ಮಾಡ್ತಾ ಇದೆ, ಕಂಪ್ಲೀಟ್ಲಿ ಸ್ಟ್ರೆಚಲ್ಲಿ ಇದೆ, ಹೌದಲ್ವಾ? ನಮ್ಮ ಬಾಡಿ ಕಂಪ್ಲೀಟ್ಲಿ ರೆಡಿ ಆಗ್ತಾ ಇದೆ ಮಿಡಲ್ ಸ್ಪ್ಲಿಟ್ಗೆ. ಓಕೆ, ಇವಾಗ ಏನು ಮಾಡಿ, ಒಂದು ಬ್ಲಾಕ್ ತಗೊಳ್ಳಿ. ಇದರಲ್ಲಿ ನೋಡಿ ಈ ಥರ ಫಾರ್ವರ್ಡ್ ಬೆಂಡಿಂಗ್ ಮಾಡ್ಕೋಬೋದು. ಇದರಲ್ಲಿ ನಾವು ಫಾರ್ವರ್ಡ್ ಬೆಂಡಿಂಗ್ ಮಾಡೋದ್ರಿಂದ ತುಂಬಾನೇ ಇಂಟರ್ನಲ್ ಸ್ಟ್ರೆಚ್ ಆಗುತ್ತೆ. ಎರಡು ಕಡೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅದು. ಇವಾಗ ನಾವು middle split ಟ್ರೈ ಟ್ರೈ ಮಾಡ್ಕೊಳ್ಳೋಣ. ಸ್ಲೋಲಿ ಸ್ಲೋಲಿ ಎಷ್ಟಾಗುತ್ತೆ ಅಷ್ಟು ನಿಮ್ಮದು ಕಾಲು ಅಗಲ ಮಾಡ್ಕೊಳ್ಳಿ, ಸ್ಟ್ರೆಚ್ ಮಾಡಿ, ಸ್ಲೋಲಿ ಸ್ಲೋಲಿ ಸ್ಟ್ರೆಂಥನಿಂಗ್ ಮಾಡ್ಕೊಳ್ಳಿ. ನಿಮ್ ಡಿಪೆಂಡ್ ಆನ್ ಕೆಪಾಸಿಟಿ. ಇಷ್ಟೇ ಹೋಲ್ಡಿಂಗ್ ಮಾಡ್ಕೊಳ್ಳಿ. ಆಮೇಲೆ ಎಲ್ಬೋಸ್ ಬೆಂಡ್ ಮಾಡಿ ಲೆಗ್ ಸ್ಟ್ರೆಚ್ ಮಾಡ್ಕೊಳ್ಳಿ ಆರಾಮಾಗಿ, ಸ್ಟಡಿಯಾಗಿ. ನೀವು ಇಷ್ಟು warm-up ಮಾಡಿದಿರಲ್ಲ, ಆರಾಮಾಗಿ ಹೋಗ್ತೀರಾ. ಓಕೆ, ಕೇರ್ಫುಲ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ ನೋಡ್ಬೋದು ನನ್ನ ಲೆಗ್ ಎಷ್ಟು ಸ್ಟ್ರೆಚ್ ಆಗ್ತಾ ಇದೆ ಅಂತ. ಮೇ ಬಿ ಬಿಗಿನರ್ಸ್ಗೆ ಟೈಮ್ ಆಗುತ್ತೆ, ಟ್ರೈ ಮಾಡಿ, ಕೀಪ್ ಪ್ರಾಕ್ಟೀಸಿಂಗ್. ಬಟ್ ಯಾವುದೂ ಇಂಪಾಸಿಬಲ್ ಇಲ್ಲ, ಪ್ರಾಕ್ಟೀಸ್ ಬೇಕು, ಸ್ವಲ್ಪ ಪೇಷನ್ಸ್ ಬೇಕು. ಆಟೋಮೆಟಿಕ್ಲಿ ನಮ್ಮ ಮಸಲ್ ಸ್ಟ್ರೆಂತ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಬೆಳೆದಂಗೆ ಬೆಳೆದಂಗೆ ನಿಮ್ಮ ಬಾಡಿನೂ ಸಪೋರ್ಟ್ ಮಾಡುತ್ತೆ. Keep practicing, push yourself. ನೋಡಿ ಈ ಥರ ಮೂಮೆಂಟ್ ಇದು ಸ್ವಲ್ಪ ಟಫ್ ಇದೆ, ಬಟ್ ಟ್ರೈ ಮಾಡ್ಬೋದು. ಆಮೇಲೆ ನಮಗೆ ಕಂಪ್ಲೀಟ್ಲಿ ಇದರಲ್ಲಿ ಫಾರ್ವರ್ಡ್ ಬೆಂಡಿಂಗು ನಾವು ಮಾಡ್ಕೋಬೋದು, ಹೋಲ್ಡಿಂಗ್ ಮಾಡ್ಬೋದು. ನೋಡ್ಬೋದು ಎಷ್ಟು ಸುಂದರವಾಗಿ samakonasana ಬಂದಿದೆ ಅಂತ. ಇದರಲ್ಲಿ ಡೀಪರ್ ಆಗಿ ಇನ್ನರ್ ಥೈಸ್ ಅಂದರೆ ನೀವು ಒನ್ ಲೈನ್ಲೇನೆ ನಿಮ್ಮದು ಟೂ ಲೆಗ್ಸು ಹಿಪ್ ಎಲ್ಲ ಬರಬೇಕಂದ್ರೆ ಈ ಥರ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ನೋಡಿ ನಿಮಗೆ ಈ ಪ್ರಾಕ್ಟೀಸಲ್ಲಿ ಯಾವುದು ಟಫ್ ಆಗಿದೆ ಅಂತ ಕಮೆಂಟ್ ಮಾಡಿ ನೋಡೋಣ. ನಮಸ್ಕಾರ. ಇದೇ ಥರ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ನಿಮಗೆ ಇನ್ನೂ ಎರಡು ವೀಡಿಯೋಸ್ ಇದೆ, ಲೈವ್ ಸೆಕ್ಷನಲ್ಲೂ ಇದೆ. ಮತ್ತಂದರೆ ಇನ್ನೂ ನಾನು ಚೇರು ಬೆಲ್ಟ್ ಯೂಸ್ ಮಾಡಿ ಹೇಗೆ middle split ಮಾಡಬೇಕು ಅಂತ ನಾನು ನಿಮಗೆ ಡೀಪಾಗಿ ಹೇಳ್ಕೊಟ್ಟಿದ್ದೀನಿ. ಓಕೆ, ಆ ವಿಡಿಯೋಗಳು ನೋಡ್ಕೊಳ್ಳಿ, ನಿಮಗೂ ಅಲ್ಲೂ ಒಂದು ಸ್ವಲ್ಪ tips ಸಿಗ್ಬೋದು. Keep practicing, happy practice to all. And relaxation must. Relaxation ಮಾಡ್ಕೊಳ್ಳಿ ಈ ಥರ. ಆಮೇಲೆ ಪ್ರಾಕ್ಟೀಸ್ ಮಾಡಾದ್ಮೇಲೆ ಮಸಲ್ಸ್ ರಿಲ್ಯಾಕ್ಸೇಷನ್ ಬೇಕು, ರಿಲ್ಯಾಕ್ಸೇಷನ್ಸ್ಗೂ ಟೈಮ್ ಕೊಡಿ. ಓಕೆ, ರಿಲ್ಯಾಕ್ಸೇಷನ್ ಎಷ್ಟು ಮಾಡ್ತಾರೆ ಅಷ್ಟು ನಮ್ಮ ಮಸಲ್ಸ್ಗೆ ರಿಲೀಫ್ ಸಿಗುತ್ತೆ. ಹಾಗೆ ನಿಮ್ಮದು ಡಯಟಲ್ಲಿ ಫಾಲೋ ಮಾಡ್ಕೊಳ್ಳಿ, ಸ್ಟ್ರೆಂತ್ ಬೇಕು, ಚೆನ್ನಾಗಿ ಊಟ ಮಾಡ್ಕೊಳ್ಳಿ. ಇದೇ ಥರ ಪ್ರಾಕ್ಟೀಸ್ ಮಾಡ್ತಾಯಿರಿ. See you next week.